ಸಂಚಿಕೆ ನಾಲ್ಕು. ಮತ್ತೆ ಜೋಡಿ ಹಕ್ಕಿಗಳ ಪ್ರೇಮ ಪಯಣ ಯಾವುದೇ ಅಡೆತಡೆಯಿಲ್ಲದೆ ಸಾಗಿತ್ತು. ಲೈಫ್ನಲ್ಲಿ ಸೆಟ್ಲ್ ಆಗುತ್ತಿದ್ದಂತೆಯೇ ಆವಾಗಾವಾಗ ಅವಳನ್ನು ಭೇಟಿಯಾಗಲೆಂದೇ ಬರತೊಡಗಿದ್ದನು ಹುಡುಗ. ಅಷ್ಟೇ ಅಲ್ಲ, ತನ್ನ ಮನೆಯಲ್ಲಿಯೂ ತನ್ನ ಪ್ರೀತಿಯ ಬಗ್ಗೆ ತಿಳಿಸಿಬಿಟ್ಟನು. ಅದನ್ನು ಆಲಿಸಿದ ಅವನಮ್ಮ, ಇದೇನಿದು ಮನೀಶ್, ಬೆಳೆದು ನಿಂತ ತಂಗಿ ಮನೆಯಲ್ಲಿರುವಾಗ ಅವಳ ಮದುವೆಯ ಬಗ್ಗೆ ಆಲೋಚಿಸುವುದನ್ನು ಬಿಟ್ಟು ನೀನು ನಿನ್ನ ಮದುವೆಯ ಬಗ್ಗೆ ಮಾತನಾಡುತ್ತಿದ್ದೀಯಲ್ಲ. ಅಷ್ಟಕ್ಕೂ ನಿನಗೀಗ ಮದುವೆಗೆ ಏನು ಅವಸರ ಅಂತೀನಿ? ನಿನಗೀಗ ಅಂತಹ ದೊಡ್ಡ ಏನು ವಯಸ್ಸಾಯಿತೆಂದು ಈವಾಗಲೇ ಮದುವೆಯಾಗಲು ಹೊರಟಿದ್ದೀಯಾ? ಅದೂ ಅಲ್ಲದೆ ನಿನ್ನದೇ ವಯಸ್ಸಿನವಳನ್ನು ಮದುವೆಯಾಗುತ್ತೇನೆ ಅಂತಿದ್ದೀಯಲ್ಲ, ನಿನಗೇನಾದರೂ ಹುಚ್ಚು ಹಿಡಿದಿದೆಯಾ ಹೇಗೆ? ಸ್ವಲ್ಪ ವರ್ಷ ಕಳೆದರೆ ನಿನಗಿಂತ ಸಣ್ಣ ವಯಸ್ಸಿನ ಹುಡುಗಿಯನ್ನು ನೋಡಿ ನಾವೇ ಮದುವೆ ಮಾಡೋದಿಲ್ಲವೇ? ಇಲ್ಲಮ್ಮ, ಅದೆಲ್ಲ ಆಗೋದಿಲ್ಲ. ಅವಳು ನನ್ನನ್ನು ನಂಬಿಕೊಂಡು ಈಗಾಗಲೇ ಒಂದು ಬಾರಿ ಅವಳ ಮನೆಯವರನ್ನು ಎದುರು ಹಾಕಿಕೊಂಡಿದ್ದಾಳೆ. ಅಷ್ಟೇ ಅಲ್ಲ, ನನ್ನನ್ನು ಅವಳು ಜೀವಕ್ಕಿಂತ ಹೆಚ್ಚು ಪ್ರೀತಿಸುತ್ತಿದ್ದಾಳೆ. ನನಗೂ ಕೂಡ ಅವಳೆಂದರೆ ಪ್ರಾಣ ಅಮ್ಮ. ಅವಳ ನಂಬಿಕೆಗೆ ದ್ರೋಹವೆಸಗಿ ಇನ್ನಾರನ್ನೋ ಕಟ್ಟಿಕೊಳ್ಳಲು ನನ್ನಿಂದಾಗದು ಅಮ್ಮ. ಪ್ಲೀಸ್ ಈ ವಿಚಾರದಲ್ಲಿ ನನಗೆ ಅಡ್ಡಿ ಬರಬೇಡಿ. ನಾನು ಮದುವೆ ಅಂತಾದರೆ ಅದು ನನ್ನ ಮೌನಾಳನ್ನು ಮಾತ್ರ. ಹಾಗಂತ ಮನೆ ಜವಾಬ್ದಾರಿಯನ್ನು ಮರೆಯುತ್ತೇನೆ ಅಂತ ಅಂದುಕೊಳ್ಳಬೇಡಿ. ನನ್ನ ತಂಗಿಯ ಮದುವೆಯ ಸಂಪೂರ್ಣ ಜವಾಬ್ದಾರಿ ನನ್ನದೇ. ಅವಳ ಹಾಗೂ ನನ್ನ ಮದುವೆ ಜೊತೆಯಾಗಿಯೇ ಆಗಲಿ. ಒಟ್ಟಾರೆಯಾಗಿ ಒಂದೆರಡು ಕಾಸು ಸಂಪಾದಿಸಿದಾಕ್ಷಣ ನೀವು ಅಂದುಕೊಂಡಿದ್ದೇ ನಡೆಯಬೇಕು ಅಲ್ಲವೇ ಅಂತ ಮಗನ ಮೇಲೆ ಕೋಪಗೊಂಡವರು ಪಕ್ಕದಲ್ಲಿ ಏನೂ ಹೇಳದೆ ಕುಳಿತಿದ್ದ ಪತಿಯ ಕಂಡು, ನೀವೇನ್ರೀ ನಿಮಗೂ ಇದಕ್ಕೂ ಸಂಬಂಧವೇ ಇಲ್ಲದವರ ಹಾಗೆ ಕುಳಿತಿದ್ದೀರಾ? ಬಾಯಿ ಬಿಟ್ಟು ಏನಾದರೂ ಹೇಳಬಾರದೆ? ಆವಾಗ ಅವರು, ನಾನೇನೇ ಹೇಳುವುದು? ಮಕ್ಕಳ ನಿರ್ಧಾರಕ್ಕೆ ಅಡ್ಡ ಹೋಗಲು ನನಗಂತೂ ಇಷ್ಟವಿಲ್ಲ. ನೀನದನ್ನು ಒಪ್ಪಿಕೊಳ್ಳುವಂತೆ ಕಾಣುತ್ತಿಲ್ಲ. ಅದಕ್ಕೆ ಏನೂ ಮಾತನಾಡದೆ ಸುಮ್ಮನಿದ್ದೇನೆ ಅಷ್ಟೇ. ಓಹೋ, ನೀವು ಈಗಾಗಲೇ ಅವನ ಪರ ಸೇರಿಯಾಗಿದೆ. ಅದಕ್ಕೆ ಇವನು ಇಷ್ಟೊಂದು ಧೈರ್ಯದಿಂದ ಮಾತನಾಡುತ್ತಿದ್ದಾನೆ. ನೀವು ನೀವುಗಳು ಎಲ್ಲ ಒಂದಾದ ಮೇಲೆ ನನ್ನದೇನಿದೆ? ನಿಮಗೆಲ್ಲ ಹೇಗೆ ಅನಿಸುತ್ತಿದೆಯೋ ಹಾಗೆಯೇ ಮಾಡಿಬಿಡಿ ಅಂತ ಅಲ್ಲಿಂದ ದರದರನೆ ಹೋದಾಗ ಮನೀಶ್ನ ತಂದೆ, ಅವಳದ್ದು ಯಾವಾಗಲೂ ಇದ್ದಿದ್ದೇ, ನೀನೇನು ತಲೆ ಕೆಡಿಸಿಕೊಳ್ಳಬೇಡ. ನಿನ್ನ ಹುಡುಗಿಯ ಮನೆಯಲ್ಲಿ ಯಾವಾಗ ಮಾತನಾಡಬೇಕು ಅನ್ನುವುದನ್ನು ಅವಳಲ್ಲಿ ಕೇಳಿ ತಿಳಿಸು. ನಾವಿಬ್ಬರೂ ಹೋಗಿ ಮಾತನಾಡಿ ಬರೋಣ, ಏನಂತೀಯಾ ಅಂತ ಹೇಳಿದಾಗ ಅವರನ್ನು ಖುಷಿಯಿಂದ ತಬ್ಬಿಕೊಂಡ ಅವನು, thank you papa, thank you so much. ಕೊನೆಗೂ ನೀವಾದರೂ ನನ್ನ ಅರ್ಥ ಮಾಡಿಕೊಂಡಿರಲ್ಲ, ನನಗಷ್ಟೇ ಸಾಕು ಅಂತ ಹೇಳಿದವನೇ ಈ ಖುಷಿಯ ವಿಚಾರವನ್ನು ತಿಳಿಸಲೆಂದು ತನ್ನವಳಿಗೆ ಕಾಲ್ ಮಾಡಿದ್ದನು.
ಕೂಡಲೇ ಕಾಲ್ ರಿಸೀವ್ ಮಾಡಿದ ಅವಳು ಸಣ್ಣನೆ ಧ್ವನಿಯಲ್ಲಿ, ಮಣಿ, ಸರಿಯಾದ ಸಮಯಕ್ಕೆ ಫೋನ್ ಮಾಡಿದ್ದೀಯ ಕಣೋ. ಇವತ್ತು ನನಗೆ ಗೊತ್ತಿಲ್ಲದಂತೆ ನಮ್ಮನೆಯಲ್ಲಿ ಹೆಣ್ಣು ನೋಡುವ ಶಾಸ್ತ್ರ ಇಟ್ಟುಕೊಂಡಿದ್ದಾರೆ. ನಾನು ಕಾಲೇಜಿಗೆಂದು ಹೊರಡುವುದನ್ನು ಕಂಡ ಅಮ್ಮ ವಿಚಾರ ತಿಳಿಸಿದರು. ನನಗಂತೂ ಏನು ಮಾಡಬೇಕೆಂದು ಕೈಕಾಲೇ ಆಡುತ್ತಿಲ್ಲ ಅಂತ ಭಯದಿಂದ ಹೇಳಿದಾಗ ಅವಳನ್ನು ಸಮಾಧಾನಿಸಿದ ಅವನು, ನೀನೇನು ಭಯಪಟ್ಟುಕೊಳ್ಳಬೇಡ ಮೌನ, ನಾನು ನಮ್ಮನೆಯಲ್ಲಿ ವಿಚಾರ ತಿಳಿಸಿದ್ದೇನೆ. ಅಪ್ಪ ನಿಮ್ಮನೆಗೆ ಬಂದು ಹೆಣ್ಣು ಕೇಳುವುದಕ್ಕೆ ಒಪ್ಪಿಕೊಂಡಿದ್ದಾರೆ. ಅವನ್ಯಾವನೋ ನಿನ್ನನ್ನು ನೋಡಲು ಬರುವುದಕ್ಕಿಂತ ಮುಂಚೆ ನಾನು ನಿನ್ನಲ್ಲಿಗೆ ಬಂದಿರುತ್ತೇನೆ, ಸರಿನಾ? ಆದರೂ ನನಗೆ ತುಂಬಾನೇ ಭಯವಾಗುತ್ತಿದೆ ಕಣೋ, ನೀನಿಲ್ಲಿ ಬಂದು ಏನಾಗುವುದೋ ಎಂದು. ಅದಕ್ಕವನು, ಏನೂ ಆಗಲ್ಲ ಅಂತ ಆವಾಗಲೇ ಹೇಳಿದೆ ತಾನೇ, ಯಾವುದಕ್ಕೂ ನಾನಲ್ಲಿಗೆ ಬರುತ್ತೇನೆ, ನೀನು ನನ್ನ ಬರುವಿಕೆಗೆ ಕಾಯುತ್ತಿರು ಅಷ್ಟೇ ಅಂತ ಅವಳನ್ನು ಸಮಾಧಾನಿಸಿ ಮನೀಶ್ ತಂದೆಯನ್ನು ಕರೆದುಕೊಂಡು ಮೌನಾಳ ಮನೆಯತ್ತ ಹೊರಟನು.